ಮಾದಾಪುರ ಹಿಂದೂ ಜಾಗರಣಾ ವೇದಿಕೆಯ ಆಶ್ರಯದಲ್ಲಿ ಸ್ವಾತಂತ್ರ್ಯೋತ್ಸವ ಪ್ರಯುಕ್ತ ಅಖಂಡ ಭಾರತ ಸಂಕಲ್ಪ ದಿನದ ಅಂಗವಾಗಿ ಮಾದಾಪುರದಲ್ಲಿ ಪಂಜಿನ ಮೆರವಣಿಗೆ ನಡೆಯಿತು. ಶನಿವಾರ ಸಂಜೆ 6 ಗಂಟೆಗೆ ಆಶ್ರಯ ಕಾಲೋನಿಯ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಪಂಜಿನ ಮೆರವಣಿಗೆ ಆರಂಭಗೊಂಡಿತು. ಮುಖ್ಯ ಬೀದಿಗಳಲ್ಲಿ ಸಾಗಿ ಮಾದಾಪುರದ ಶ್ರೀ ಸಿದ್ಧಿಬುದ್ಧಿ ಮಹಾಗಣಪತಿ ದೇವಸ್ಥಾನದ ಸಭಾಂಗಣದಲ್ಲಿ ಸಮಾಪನಗೊಂಡಿತು. ಭಗವಧ್ವಜ ಪಂಜು ಹಿಡಿದ ಹಿಂದೂ ಕಾರ್ಯಕರ್ತರು ಅಖಂಡ ಭಾರತದ ಸಂಕಲ್ಪ ತೊಟ್ಟರು.
बोलो भारत माता की! बोलो भारत माता की! वंदे मातरम! वंदे मातरम! मातरम मातरम! वंदे मातरम! मातरम मातरम! ಧರ್ಮಕ್ಕೆ ಜೈ ಜೈ ಭಾರತ್ ಮಾತಾ! ಜೈ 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 ಭಾರತ್ ಮಾತಾ! ಜೈ ಜೈ ಭಾರತ್ ಮಾತಾ!
ದಿಕ್ಸೂಚಿ ಭಾಷಣಕಾರರಾಗಿ ಪಾಲ್ಗೊಂಡು ಮಾತನಾಡಿದ ಚಂದ್ರ ಉಡತ್, ಭಾರತದ ಅಖಂಡತೆಗೆ ಧಕ್ಕೆ ಬಂದ ನೈಜ ಇತಿಹಾಸವನ್ನು ಭಾರತೀಯರು ತಿಳಿದುಕೊಳ್ಳಬೇಕು ಎಂದರು. ಸ್ವಾತಂತ್ರ್ಯವು ಬ್ರಿಟಿಷರು ಕೊಟ್ಟ ಕೊಡುಗೆ ಅಲ್ಲ, ಹೋರಾಟಗಾರರ ತ್ಯಾಗ ಬಲಿದಾನದಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿರುವ ಚರಿತೆಯನ್ನು ಮುಂದಿನ ಪೀಳಿಗೆಗೆ ತಿಳಿಸಬೇಕೆಂದು ಹೇಳಿದರು.
ನಮ್ಮ ದೇಶದ ಸಾಮರ್ಥ್ಯ, ನಮ್ಮ ದೇಶದ ಶಕ್ತಿ ಎಷ್ಟಿತ್ತು, ಇದನ್ನೊಂದ್ಸಲ ನಾವು ಮೆಲುಕು ಹಾಕಬೇಕಲ್ಲ. ನಮ್ಮ ದೇಶದ ಶಕ್ತಿ ಸಾಮರ್ಥ್ಯ ಇವತ್ತಿನ ಯುವ ಪೀಳಿಗೆಗೆ ನಾವು ತಿಳಿಸಿಕೊಡ್ಬೇಕಲ್ವಾ? ಅದಕ್ಕೋಸ್ಕರ ಈ ಅಖಂಡ ಭಾರತ ಸಂಕಲ್ಪ ದಿನ. ಸ್ವಾತಂತ್ರ್ಯವನ್ನು ನಾವು ಯಾಕೆ ಕಳ್ಕೊಂಡಿವಿ, ಈ ಸ್ವಾತಂತ್ರ್ಯವನ್ನು ಮತ್ತೆ ನಾವು ಯಾಕೆ ಪಡ್ಕೊಂಡಿವಿ? ಇದು ಯಾರು ಭಿಕ್ಷೆ ಕೊಟ್ಟಿರುವಂಥ ಸ್ವಾತಂತ್ರ್ಯ ಅಲ್ಲ ನಮಗೆ, ಯಾರದೇ ಬಂಡವಾಳಿ ಅಲ್ಲ ನಮಗೆ, ಬ್ರಿಟಿಷರು ಕೊಟ್ಟಿರುವಂಥ ಕೊಡುಗೆ ಅಲ್ಲ. ನಾವು ನಿರಂತರವಾಗಿ ಹೋರಾಟ ಮಾಡಿದ ಪರಿಣಾಮ, ನಮ್ಮ ಅನೇಕ ದೇಶಭಕ್ತರ ಪ್ರಾಣಾರ್ಪಣೆಯನ್ನು ಮಾಡಿದ ಪರಿಣಾಮ ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿರುವಂಥದ್ದು. ಒಂದ್ಸಲ ಯೋಚನೆ ಮಾಡಿ, ಪೃಥ್ವಿರಾಜ್ ಚೌಹಾಣ್, ರಾಣಾ ಪ್ರತಾಪ್ ಯಾವ ರೀತಿ ಹೋರಾಟ ಮಾಡಿ ನಮ್ಮ ದೇಶವನ್ನು ಉಳಿಸಿದ್ದಾರೆ. ನಮ್ಮ ದೇಶ ಇದು ಸಮಾಜ ಸತ್ಯ ಅನ್ನುವ ಹಂತದಲ್ಲಿ ಇಡೀ ದೇಶದಲ್ಲಿ, ಭೂಮಂಡಲದಲ್ಲಿ ಅಂಧಕಾರ ಕವಿದಿತ್ತು, ಪೂರ್ತಿ ಕತ್ತಲೆ. ಆ ಸಂದರ್ಭದಲ್ಲಿ ಒಬ್ಬ ಮಹಾಪುರುಷ ಛತ್ರಪತಿ ಶಿವಾಜಿ ಹಿಂದೆ ಸಾಮ್ರಾಜ್ಯವನ್ನು ಕಟ್ತಾನೆ. ಬಾಲಕ ಶಿವಾಜಿ ತನ್ನ ತಾಯಿ ಜೀಜಾಮಾತೆಯ ಆದೇಶದ ಅನುಸಾರ ಹಿಂದವಿ ಸ್ವರಾಜ್ಯವನ್ನು ಕಟ್ತಾನೆ. ಒಬ್ಬ ಕವಿತಾನೆ, ಅಕಸ್ಮಾತ್ ಶಿವಾಜಿ ಏನಾದರೂ ಹುಟ್ಟದಿದ್ರೆ ನಮ್ಮ ದೇಶದ ಎಲ್ಲ ಹಿಂದೂಗಳು ಸುನ್ನತ್ ಮಾಡಿಕೊಂಡು ಮತಾಂತರ ಆಗಬೇಕಿತ್ತು ಅಂತ.
ಮಾಜಿ ಸೈನಿಕ ಚೀಕಂಡ ಗಣಪತಿ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಹಿಂದೂ ಜಾಗರಣಾ ವೇದಿಕೆಯ ತಾಲೂಕು ಸಹ ಸಂಯೋಜಕ ಸೂರಜ್, ವೇದಿಕೆಯ ಕಾರ್ಯಕರ್ತರು ಪಾಲ್ಗೊಂಡಿದ್ರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿತ್ತು.